ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ, welcome back to Akash Managuli family vlog.
ಹ್ಞೂ ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾವು ಆರಾಮದೀವು, ನಿಮ್ಮ ಆಶೀರ್ವಾದ, ದೇವ್ರ ಆಶೀರ್ವಾದದಿಂದ ಎಲ್ಲರೂ ಆರಾಮದೀವಿ ನಾವು.
ಇವೆಲ್ಲ ಇನ್ಸ್ಟ್ರೂಮೆಂಟ್ ನೋಡಿ ನೀವು ಅನಾತಿರ್ಬೇಕು, ಯಾಕೆ ಇಟ್ಟಾರ ಇವೆಲ್ಲ ಇನ್ಸ್ಟ್ರೂಮೆಂಟ್ ಅಂತ ಹೇಳಿ. ಒಬ್ಬ ಕಲಾವಿದನಿಗೆ ಬೇಕಾಗಂತ ಇನ್ಸ್ಟ್ರೂಮೆಂಟ್ ಅವರು ವಾದ್ಯಗಳು
ವಾದ್ಯಗಳು, ಒಬ್ಬ ಕಲಾವಿದನಿಗೆ ಅನ್ನ ಹಾಕುವಂಥ ವಾದ್ಯಗಳು ನಮ್ದು. ಅದು ಈ ವಾದ್ಯಗಳಿಂದೇ <clears throat> ನಾವು ಆಕಾಶ ಮನಗುಳಿ ಅಂತ ಗುರುತಿಸ್ಕೊಂಡಿವಿ. ಇದರಿಂದೇ ನಮಗೊಂದು ಸ್ಥಾನಮಾನ ಮತ್ತು ನಮಗೆ ಇದರಿಂದನೇ ನಮ್ಮ ಜೀವನ ನಡೆದೈತಿ. ಇವೆಲ್ಲ ವಾದ್ಯಗಳು ನಮ್ಮ ಮನೆಯಲ್ಲಿ ಎಷ್ಟು ವರ್ಷದಿಂದ ಅದಾವು.
ಅದಾವ. ಹಾ, ಈಗ ತೋರಿಸ್ತೀವಿ. ಈಗ ಒಂದೊಂದು ವಾದ್ಯ ಏನೇನ್ ಯೂಸ್ ಆಗುತ್ತೆ, ಇದಕ್ಕೆ ಏನೇನ್ ಅಂತಾರ ನೋಡೋಣ್ರಿ.
ಸರಿ. ಹ್ಮ್
ಹಾ, ಫಸ್ಟ್ ಇದು ತಗೋರಿ, ಇದೇನ್ ದಮ್ಡಿ
ಫಸ್ಟ್ ಇದು ದಮಡಿ. ಇದು ದಮಡಿ ಅಂತೂ ನೀವು ನೋಡೇ ಇದ್ರಿ ಎಲ್ಲರೂ, ಭಜನಿ ಒಳಗೆ ಯೂಸ್ ಮಾಡ್ತಾರೆ. ಅವಾಗ ಏಕದಾರಿ ಮ್ಯಾಗ ಭಜನಿ ಮಾಡೋ ಮುಂದೆ ಇದನ್ನ ಯೂಸ್ ಮಾಡ್ತಿದ್ರು. ಇದು ದಮಡಿ. ಇದ್ರ ಮ್ಯಾಗೆ ನಾವು ಫಸ್ಟ್ ಕ್ಯಾಸೆಟ್ ಅದೆಲ್ಲ ಮಾಡಿದ್ದು ಇದೇ ದಮಡಿ ಮ್ಯಾಗ. ಆಮೇಲೆ ಇವೆಲ್ಲ ಬಂದ್ವಿ. ಇವು ಚಡಿ ದಮಡಿ ಅವಾಗ ಇದ್ದಿದ್ದಿಲ್ಲ ಅವಾಗ, ಬರೀ ಸಿಂಗಲ್ ದಮಡಿನೇ ಯೂಸ್ ಮಾಡ್ತಿದ್ವು. ಸಿಂಗಲ್ ದಮಡಿದಿಂದ ಮುಂದೆ ಬಂದಂಗೆ ಬಂದಂಗೆ ಇವೆಲ್ಲ ಚಡಿ ದಮಡಿ ಮತ್ತು ಅದು ಇವಂತೂ ತಾಳು ನೀವು ನೋಡೇ ಇದ್ರಿ, ಇವು ತಾಳು ಇರ್ತಾವೆ.
ತಾಳ.
ಮತ್ತು ಇವು ಅದು ಇವು ಮೊದಲಿಂದ ನಮ್ಮ ಮೂಲ ಇನ್ಸ್ಟ್ರೂಮೆಂಟ್ ಅಂದ್ರೆ ಇಷ್ಟಿದ್ದು, ಇದೊಂದಿಷ್ಟು ಹಾರ್ಮೋನಿಯಂ ಇಷ್ಟು ಇಷ್ಟು ಮ್ಯಾಲೆ ನಡೀತಿತ್ತು.
ಇವು ಬರೀ ಭಜನಿ ಪರ್ಪಸ್ ಯೂಸ್ ಮಾಡ್ತೀರಿ ಮತ್ತೆ ಯಾವ್ದಕ್ಕಾರ ಯೂಸ್ ಮಾಡ್ತೀರಿ?
ಏ ಇಲ್ಲ ಇಲ್ಲ, ಭಜನಿನೇ.
ಹಾ ರೀ,
ದಮಡಿ, ತಾಳ, ಹಾರ್ಮೋನಿಯಂ ಇವು ಫಿಕ್ಸ್ ಭಜನಿಗೆ ಇವು.
ಹಾ ರೀ,
ಅಲ್ಲಿ ಭಜನಿದಿಂದಾಗಿಂದ ಮುಂದೆ ನಾವು ಮತ್ತೇನು ಆಟ ಗೀಟ ಮಾಡಿದಿವಲ್ಲ, ಪಾರಿಜಾತ ಆಟ ಅದು ಮಾಡ್ತಿದ್ವಿ ಅಂದಿಲ್ಲ, ಅವಾಗ ಇವು ತಬಲಾಗಳು ಯೂಸ್ ಮಾಡ್ತಿದ್ವಿ.
ಹ್ಮ್, ಹಾ ರೀ, ತಬ್ಲಾಗಳನ್ರಿ.
ಹ್ಮ್ ಇದನ್ನು ಭಜನಿ ಒಳಗೆ ಅವಾಗ ಒಂದು ಸ್ವಲ್ಪ ದಿನ ಯೂಸ್ ಮಾಡಿದ್ವಿ.
ಇದು ಏನಂತಾರೆ? ಹಾ ರೀ,
ಇದಕ್ಕೆ ಕಾಂಗೋ ಅಂತ ಹೇಳ್ತಾರೆ ಇದಕ್ಕೆ.
ಕಾಂಗೋ.
ಹ್ಮ್ ಸಣ್ಣದು. ಇದ್ರಂಗೆ ದೊಡ್ಡ ಬರ್ತಾವ ಮತ್ತ.
ಹಾ
ದೊಡ್ಡ ನಮ್ಗೆ ಯೂಸ್ ಆಗ್ತಿದ್ದಿಲ್ಲ, ಕೂತ್ ಬಾರಿಸ್ತಿದ್ರಲ್ಲ ಅವಾಗ ಇದು ಕಾಂಗೋ ಅಂತ ಹೇಳಿ ಇದನ್ನು ಭಜನೆ ಒಳಗೆ ಯೂಸ್ ಮಾಡ್ತಿದ್ವಿ ಅದನ್ನ.
ಹಾ ರೀ, ಒಂದ್ ಸ್ವಲ್ಪ ಪ್ಲೇ ಮಾಡ್ರಲ್ಲ, ಹೆಂಗ್ ಬಾರಿಸ್ತೀರ?
ಕರೆ ಇವೆಲ್ಲ ಇಳ್ದಾವ ಈಗ, ಅದಕ್ಕೆ ಹಾಡದ್ರ ಹಾಡ ಹಚ್ಚಿದ್ರೆ ಬಾರ್ಸಾಕ್ ಬರ್ತೈತಿ.
ಹೌದ್ರಾ?
ಹ್ಮ್ ಇದು ಆಯ್ತು.
ಹ್ಮ್. ಮತ್ತ ಇದು ಇನ್ಸ್ಟ್ರೂಮೆಂಟ್ ಏನಿದು?
ಇದು ಡಗ್ಗ ಅಂತಾರ.
ಹಾ ಹಾ, ಆಕ್ಚುಲಿ ಭಾಳ ವರ್ಷದಿಂದ ಅಲ್ರಿ ಇವು.
ಇದು ಡಗ್ಗ. ಇದು ಏ ಭಾಳ ವರ್ಷ ಐತಿ, ಒಂದು
ಸೊ ಹಂಗಾಗಿ ಇವೆಲ್ಲ ಇದು ಆಗ್ಬಿಟ್ಟಾವ್ರಿ ಇವು.
ಮೂವತ್ತು ಮೂವತ್ತೈದು ವರ್ಷದ ಸನಿ ಅದಾವ.
ಈಗ ಕರೆಕ್ಟ್ ಸರಿತ್ನಾಗ ಬಿಗಿಯೋರು ಯಾರು ಇಲ್ಲ ಅಂತ ಹೇಳಿ ಎಲ್ಲಿ ಕೊಡಲಾಗ್ಯಾರ.
ಇಲ್ಲ ಬಿಗಿಸ್ಬೇಕು, ಈಗ ಬಿಗಿಸ್ತೀವಿ ಅಂದ್ರೆ ಯೂಸ್ ಆಗಂಗಿಲ್ಲ ಅಂತೇಳಿ ಅವಾಗ ಪಾರಿಜಾತ ಆಟ ನಾವೇನು ಬಿಟ್ಬಿಟ್ಟಿವಲ್ಲ, ಎಲ್ಲ ನಾಟ ಪಾರಿಜಾತ ಆಟ ಬಿಟ್ಟಿಂದ ಇವು ಅಷ್ಟೇ ಇಟ್ಬಿಟ್ಟಿದೀವಿ, ಅರ್ಥ ತೆಗದೇ ಇಲ್ಲ ಹೊಳ್ಳಿ.
ಹಾ ಹಾ ಹಾ, ಹ್ಮ್ ಹ್ಮ್.
ಈಗ ಮತ್ತೆ ಇವೆಲ್ಲ ರೆಡಿ ಮಾಡಿಸಿ ಕಲಿಯೋರಿಗೆ ಅನುಕೂಲ ಆಗತ್ತೆ ಮಾಡಿಸಿಡ್ಬೇಕಂತೇಳಿ ಮಾಡೀವಿ.
ಇವು ಡಗ್ಗ, ಇವು ಏನ್ರಿ?
ಇದು ತಬಲಾ.
ಇವು ತಬಲಾ
ಇವು ಮೂರು ಸೆಟ್ ಇರ್ತಾವೆ ಇವೆಲ್ಲ.
ತಗೋ.
ಇದು ಡಗ, ಇದು ಟೀಪ್ ತಬಲಾ ಅಂತಾರೆ.
ಹ್ಮ್, ಹಾ ಹಾ,
ಆಮೇಲೆ ಇದು ದೊಡ್ಡ ತಬಲ ಇದು, ಇದನ್ನು ನೋಡಿದ್ರಿ.
ಇವು ಇವೆಲ್ಲ ಎದಕ್ಕೆ ಯೂಸ್ ಮಾಡೋದು?
ಇವು ಪಾರಿಜಾತ, ಆಮೇಲೆ ಎಲ್ಲಮ್ಮ ನಾಟ, ಅವಾಗ ಸಾಮಾಜಿಕ ನಾಟಕ ಯೂಸ್ ಮಾಡ್ತಿದ್ರು ನಮ್ಮ ತಾಯಿಯವರು.
ಹ್ಮ್ ಹ್ಮ್ ಹಾ ಹ್ಮ್
ಮತ್ತು ನಾವು ಯೂಸ್ ಮಾಡೀವಿ. ಮತ್ತು ಹ್ಞೂ ಜಾಸ್ತಿ ಅಂದ್ರೆ ಆಟ ನಾಟಕ ಬಯಲಾಟಗಳಿಗೆ ಇದನ್ನ ಯೂಸ್ ಮಾಡ್ತಿದ್ರು. ಮತ್ತು ಈ ಕಡೆ ಸೈಡ್ ಸಂಗೀತಗಾರರು ಯೂಸ್ ಮಾಡ್ತಾರೆ ಇವೆಲ್ಲ ಟೀಪ್ ತಬಲ ಅಂತೇಳಿ.
ಹ್ಮ್ ಹ್ಮ್ ಹ್ಮ್. ಸ್ಪೆಷಲ್ ಇನ್ಸ್ಟ್ರೂಮೆಂಟ್ ಒಂದು ಬಂತು.
ಹ್ಞೂ
ಇದೇನೀಗ ಸಿಗುತ್ತೆ ಇಲ್ಲ ಗೊತ್ತಿಲ್ಲ, ಸಿಗದೆ ಇರ್ಬೇಕು ಆಲ್ಮೋಸ್ಟ್.
ಇದಕ್ಕೆ ಸಿಗ್ತಾವೆ, ಆದರೆ ಈಗ ಹೊಸ ಥರ ಮಾಡ್ಯಾರ ಇದು ತಗ್ಸಲ್ಸಿದ.
ಹ್ಮ್ ಸ್ಪೆಷಲ್ ಇನ್ಸ್ಟ್ರೂಮೆಂಟ್ ಇದಕ್ಕೇನಂತಾರ?
ಇದಕ್ಕೆ ಬ್ಯಾಂಜೋನ್ ಅಂತಾರ, ಮತ್ತು ಬುಲ್ಬುಲ್ ಅಂತಿದ್ರು ಅವಾಗ, ಬ್ಯಾಂಜೋನ್ ಅಂತಾರ.
ಹಾಂ ಹಾಂ ಹಾಂ
ಇದನ್ನ ನಾಟಕದಾಗ ಆಮೇಲೆ ಕವಾಲಿ ಹಾಡ್ತಾರಲ್ಲ, ಈ ದರ್ಗಾ ದೂರಾಗ ಹಚ್ಚಿರ್ತಾರಲ್ಲ, ಕವಾಲಿ ಹಾಡೋರು ಜಾಸ್ತಿ ಅವ್ರು ಯೂಸ್ ಮಾಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಇದ್ರ ಇದ್ರ ಮ್ಯೂಸಿಕ್ ಭಾರಿ ಇಂಪು ಬರ್ತೈತಿ, ಭಾಳ ಸೂಪರ್.
ಹ್ಞೂ ಭಾಳ ಸೂಪರ್.
ಹ್ಞೂ
ಇದು ಎಲ್ಲಿ ತೊಗೊಂಡಿರಿ ನೀವು?
ಇದನ್ನ ತಗೊಂಡಿಲ್ಲ.
ಹಾಂ
ಇದು ಒಂದು ಊರಿಗೆ ಕಾರ್ಯಕ್ರಮ ಹೋಗಿದ್ದೀವಿ, ಸೋಲಾಪುರ ಜಿಲ್ಲಾ ಬಂಕಲಿಗೆ ಅಂತ ಒಂದು ಊರಿಗೆ ಕಾರ್ಯಕ್ರಮ ಹೋಗಿದ್ದೀವಿ.
ಹ್ಞೂ ಹ್ಞೂ
ಎರಡು ಸಾವಿರದ ಒಂದನೇ ಇಸ್ವಿಯಾಗಲ್ಲಿ ಹಾಕ್ಯಾರ ಡೇಟ್ ಅವ್ರ ಹೆಸರದು.
ಇದೇನು ಓದ್ರಲ್ಲ ಏನು?
ಇದು ಕಿರಣ್ ಸುರ್ವೆ ಬಂಕಲ್ಗಿ ತರ್ಫೆ ಆಕಾಶ್ ಯಾಸ್ ಬೇಟ್ ಅಂತ ಹೇಳಿ, ಅಂದ್ರೆ ಕಿರಣ್ ಸುರ್ವೆದಿಂದ ಆಕಾಶ್ ಮನಗುಳಿ ಕಾಣಿಕೆ ಕೊಟ್ಟದ್ದು ಅಂತ ಹೇಳಿ.
ಹಾಂ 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 ಹಾಂ
ಆ ಊರಿಗೆ ಕಾರ್ಯಕ್ರಮ ಹೋದಾಗ ಅವ್ರ ಮನ್ಯಾಗ ಇತ್ತಿದು.
ಹಾಂ
ಅವ್ರ ಮನ್ಯಾಗ ಇದ್ದಾಗ ಅವ್ರ ಅಣ್ಣಾರ ಅವ್ರಿಗೆ ಈ ಕಿರಣ್ ಏನದಲ್ಲ, ನನಗೆ ಭಾಳ ಭೇಟಿನೇ ಆಗಿಲ್ಲ ಭಾಳ ದಿನ ಆಯ್ತು.
ಹ್ಞೂ
ಕಿರಣ್ ಅವ್ರ ಕಾಕಾರ ಬಾರಿಸ್ತಿದ್ರು ಇದು.
ಹ್ಞೂ ಹ್ಞೂ
ಅವ್ರು ನಾನು ಕರ್ಕೊಂಡೋಗಿ ಇದನ್ನ ಇದನ್ನ ನೋಡಿಸು, ಇದನ್ನ ನಿನ್ನ ಕಾಣಿಕೆ ಕೊಡ್ತೀವಿ ಅಂತಂದ್ರು. ನಾನು ನೋಡಿದ್ದೆ ಇಲ್ಲ, ಅವತ್ತೇ ಫಸ್ಟ್ ನೋಡಿದ್ದಿದ್ದು.
ಹ್ಞೂ ಹ್ಞೂ
ಏ ನಾನು ನೋಡಿಲ್ಲ, ಇದು ಗೊತ್ತಿಲ್ಲ ನನಗೆ ಅಂತಂದ್ರು. ನೀವು ಬಾರಿಸಿ ತೋರಿಸ್ರಿ ಫಸ್ಟ್ ನೋಡ್ತೀನಿ, ಆಮೇಲೆ ಅದನ್ನ ಇಲ್ಲ ಇದನ್ನ ಬಾರಿಸಿದೆ ನಿನಗೆ ಗಿಫ್ಟ್ ಕೊಡ್ತೀವಿ ಅಂತಂದ್ರು.
ಹ್ಞೂ
ಅವ್ರು ಒಂದು ಸ್ವಲ್ಪ ಬಾರಿಸಿದ್ರು ಇದನ್ನು.
ಹ್ಞೂ
ಬಾರಿಸಿ ಹಿಂಗೆ ಬಾರಿಸೋದೈತಿದು, ನೀ ಹೆಂಗೆ ಮಾಡ್ತೀನಿ ನೋಡಂದ್ರೆ ಈ ತಂತಿಲೇ ಹೊಡಿಬೇಕು ಇದಕ್ಕೆ.
ಚಲೋ ಬಾರ್ಸ್ತಾರ.
ಇಲ್ಲಿ ತಂತಿ ಇರ್ತೈತಿ, ತಂತಿ ಮ್ಯಾಗೆ ಹಿಂಗೆ ಸ್ವರದ ಮ್ಯಾಗ ಬಾರಿಸ್ಬೇಕು ಇದನ್ನ. ಆದರೆ ಇದಕ್ಕೊಂದು ಸೌಂಡ್ ಬಾಕ್ಸ್ ಇಲ್ಲಿ ಕನೆಕ್ಷನ್ ಇರ್ತೈತಿ, ಅವಾಗ ಸೌಂಡ್ ಜಾಸ್ತಿ ಬರ್ತೈತಿ.
ಹಾಂ
ಇದು ತಂತಿ ಮ್ಯಾಗೆ ಬಾರಿಸೋದು ಅದು.
ಹ್ಞೂ ಹ್ಞೂ
ಅವಾಗ ನಾ ಒಂದು ಹಾಡ ಬಾರಿಸಿದೆ, ಅದ್ರಾಗ ಬಾರ್ಸನನ್ನೇ ನನಗೆ ಅವಾಗೆ ಬರ್ದ ಕಿಸಿಂದ ಕಾಣಿಕೆ ಕೊಟ್ಟಿರೋದು ನಾವು.
ಹ್ಞೂ
ಹ್ಞೂ ಇದು ನಮ್ಮ ಮನೆಗೆ ಬಂದು ಎರಡು ಸಾವಿರದ ಒಂದರಾಗ ಬಂದೈತಿ ನಮ್ಮ ಮನೆಗೆ.
ಬಂದು ಯೂಸ್ ಮಾಡ್ರಿ ಏನು ಅಟ್ಟೆ ಇಟ್ಬಿಟ್ರಿ?
ಅವಾಗ ಯೂಸ್ ಮಾಡ್ತಿದ್ದೆ, ಕಾರ್ಯಕ್ರಮದಾಗ ಯೂಸ್ ಮಾಡಿಲ್ಲ.
ಹ್ಞೂ
ಮನ್ಯಾಗ ಯಾವ್ದ್ರೆ ಮ್ಯೂಸಿಕ್ನ್ಯಾಗ ಅದು ಹಿಂಗೆ ಹಚ್ಚಿ ಬಾರಿಸ್ತಿದ್ದೆ. ಅವಾಗ ಸೌಂಡ್ ಬಾಕ್ಸ್ ಇತ್ತು, ಸೌಂಡ್ ಬಾಕ್ಸಿಗೆ ಕನೆಕ್ಟ್ ಕೊಟ್ಟು ಮಾ ಬಾರಿಸ್ತಿದ್ದೆ ಅದನ್ನ ಅವಾಗ.
ಹಾಂ ಹಾಂ
ಈಗಂತೂ ಹೊಳ್ಳಿ ನಾವು ಕಾರ್ಯಕ್ರಮ ಅಂತೂ ಎಲ್ಲಿ ಒಯ್ದಿಲ್ಲ ಇದು. ನಮ್ಮ ಭಜನೆ ಕಾರ್ಯಕ್ರಮ ಇದು ಜಾಸ್ತಿ ಯೂಸ್ ಆಗಂಗಿಲ್ಲ.
ಹ್ಞೂ ಹ್ಞೂ
ಆದ್ರೆ ಇದು ಇನ್ಸ್ಟ್ರೂಮೆಂಟ್ ನಮ್ಮ ಮನ್ಯಾಗೂ ಐತಿ ಇದು.
ಹ್ಞೂ ಹ್ಞೂ ಇದು ಒಂದು. ಇನ್ನು ನೆಕ್ಸ್ಟ್ ಇದು ಕೈಪೆಟ್ಟಿಗೆ.
ಇದು ಕೈಪೆಟ್ಟಿಗೆ, ಇದಕ್ಕೆ ಬಾಕ್ಸ್ ಪೆಟ್ಟಿಗೆನೂ ಅಂತ ಹೇಳ್ತಾರೆ ಇದಕ್ಕೆ.
ಹ್ಞೂ ಹ್ಞೂ
ಇದು ಒಂಥರ ವಿಶೇಷ, ಅವಾಗಿನ ಕೈಪೆಟ್ಟಿಗೀತೆ ಅಲ್ಲ, ಇದು ಒಂಥರ ಹಿಂಗೆ ಇರ್ತೈತಿ.
ಹಾಂ
ಇದನ್ನು ಕಾಲ್ಪೆಟ್ಟಿಗೆ ಗೀತೆನೂ ಇರ್ತೈತಿ.
ಹ್ಞೂ
ಈ ರೀತಿ ಮ್ಯಾಗಿನ ತೆಗಿಬೇಕು ಇದನ್ನು.
ಇದನ್ನ ಏನೋ ಬರ್ದಾರಲ್ರಿ ಇಲ್ಲಿ.
ಅದನ್ನು ಹೇಳ್ತೀನಿ. ಇವೆಲ್ಲ ಮಹಾರಾಷ್ಟ್ರ. ಈ ರೀತಿ ಇರಿಸಿದ್ರೆ ಇಲ್ಲಿ ಲಾಕ್ ಅದಾವು, ಲಾಕ್ ಮಾಡೋದು ಇದಕ್ಕೆ.
ಹ್ಞೂ ಇಲ್ಲಿ ಸೈಡಿಗೆ ಲಾಕ್ ಅದ.
ಹ್ಞೂ ಈ ರೀತಿ ಲಾಕ್ ಮಾಡಿದೇವೆ ಅಂದ್ರೆ ಹಾರ್ಮೋನಿಯಂ ರೆಡಿ.
ಹ್ಞೂ
ಇಲ್ಲಿ ತೆಗೆದು ಬಿಡೋದು. ಹ್ಞೂ
ಹ್ಞೂ
ಆಯ್ತು, ಹಾರ್ಮೋನಿಯಂ
ಇದನ್ನು ಸ್ವಲ್ಪ ಎಲ್ಲ ಯೂಸ್ ಮಾಡ್ಲಾರ್ಕ ಇದು ಆಗ್ಬಿಟ್ಟಾವ.
ಯೂಸ್ ಮಾಡ್ಲಾರ್ದೆ ಇಟ್ಬಿಟ್ಟಿವಲ್ಲ, ಹಂಗಾಗಿ ಇದಾಗ್ಯಾವ.
ಹ್ಞೂ ಇದು ಯಾರು ಕೊಟ್ಟಿದ್ದು?
ಇದು ಹವಾ ಮಲ್ಲಿನಾಥ್ ನೀರು ಮಹಾರಾಜರು, ನಿರ್ಗುಡಿ ಮುತ್ಯಾರ ಅಂತ ಹೇಳ್ತಾರಲ್ಲ, ಮಲ್ಲೈ ಮುತ್ಯ ಅಂತ ಹೇಳಿ, ಅವ್ರದ್ದು ಕಾಣಿಕೆ ಕೊಟ್ಟಿದ್ದು.
ಹಾಂ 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 ಹ್ಞೂ ಇಲ್ಲಿ ಏನೋ ಬರ್ದಾರಲ್ಲ.
ಹ್ಞೂ ಇಲ್ಲಿ ಪುನಾದಾಗಿದ್ದು, ಪುನಾದಾಗದು ರೆಡಿ ಮಾಡೋರು ಬರೋದೈತಿ ಇದು.
ಹ್ಞೂ ಹ್ಞೂ
ಇದು ನಾದ ಬ್ರಹ್ಮ
ಹ್ಮ್
ತಬಲಾ ಪೇಟಿ ಮೇಕರ್ಸ್ ಅಂತವ್ರು ಲಾತೂರ್ದವ್ರು ರೆಡಿ ಮಾಡಿದ್ದು.
ಹ್ಮ್ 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 ಮುತ್ತರ.
ಮುತ್ತೇರಿ ಓಂ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜ್ ಯಾಂಚ ಅರ್ಪಣ ಅಂತ ಬರ್ದಾರ ಅವ್ರು.
ಹ್ಮ್ ಹ್ಮ್
ಅಂದ್ರೆ ಹವಾ ಮಲ್ಲಿನಾಥ್ ಮಹಾರಾಜರಿಗೆ ಅವ್ರು ಕೊಟ್ಟಿದ್ರು ಇದನ್ನ, ಅವ್ರ ಮುತ್ಯಾರ ನನಗೆ ಕೊಟ್ಟಿದ್ರು.
ಹ್ಮ್ ನಿನಗೆ ನಿಮ್ಗೆ ಹೆಂಗೆ ಕೊಟ್ರು?
ನನಗೇನಿಲ್ಲ, ಅಲ್ಲಿ ನಾ ಮುತ್ಯಾರ ಕರ್ಕೊಂಡು ಹೋಗಿದ್ರು ನನಗೊಂದು ಎಂಟು ದಿವಸ ಅಲ್ಲೇ ಮಾಡಿ ಕರ್ಕೊಂಡು ಹೋಗಿದ್ರು.
ಹ್ಮ್
ಕರ್ಕೊಂಡು ಹೋದಾಗ ಅದ ಅವಾಗೆ ತಂದಿದ್ದನ್ನ ಹಾರ್ಮೋನಿಯಂ ಕೊಟ್ರು ಅವರು. ಅವ್ರು ಅಲ್ಲಿ ಕಾಣಿಕೆ ಅವ್ರು ಮಾಡಿದನ್ನ ರೆಡಿ ಮಾಡಿದ್ರ ತಂದು ಕೂಡ ಇದು ನನಗೆ ಇಲ್ಲಿ ನಿನ್ನ ಬಲೆ ಇರ್ಲಾಕ ಅದು ನೀನೇ ಒಯ್ದು ಬಿಡು ಅಂತೇಳಿ ನನಗೆ ಕೊಟ್ರು ಇದನ್ನು.
ಹ್ಮ್ ಹ್ಮ್
ಇದು ಅವಾಗಿಂದ ನಮ್ಮ ಮನೆಗೆ ಇದು.
ಎಷ್ಟನೇ ಇಸ್ವಿ?
ಎಷ್ಟನೇ ಇಸ್ವಿ ಭಾಳ ವರ್ಷ ಆಯ್ತು ಇದನ್ನು. ಇಲ್ಲಿ ಹಾಕಿಲ್ಲ ಅವ್ರು ಡೇಟ್, ಬಹುಶಃ ಇರ್ಬೋದು ಇದನ್ನು ಎರಡು ಸಾವಿರದ ಮೂರು ಎರಡು ಸಾವಿರದ ಎರಡರಾಗ.
ಹ್ಮ್ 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 ಪೆಟ್ಟಿಗೆ ಮಾತ್ರ ಮಸ್ತ್ ಅದ, ಈಗ ಲಾಕ್ ಮಾಡೋದು ಸಿಸ್ಟಮ್ ಭಾಳ ಚಂದ ಅದ.
ಏ ಮಸ್ತ್ ಎಲ್ಲಾನು ಸಿಸ್ಟಮ್ ಭಾಳ ಚಂದ ಮಾಡ್ಯಾರ ಇದನ್ನು ಎಲ್ಲ ಅವಾಗಿಂದ.
ಕರೆಕ್ಟಾಗಿ ಇಷ್ಟೇ ಸಣ್ಣ ಬಾಕ್ಸ್
ಹಾಂ, ಈಗೆಲ್ಲ ಪ್ಲೋಡ್ನ್ಯಾಗ ಅದು ಮಾಡಿರ್ತಾರಲ್ಲ, ಅಷ್ಟು ಇದಿರಂಗಿಲ್ಲ.
ಹ್ಮ್ ಈ ಥರ ಪೆಟ್ಟಿಗೆ ಧಾರವಾಡ ಸೈಡ್ ಭಜನಾಕ್ ಯೂಸ್ ಮಾಡ್ತಾರ ಅವರು, ಕಾಲ್ ಪೆಟ್ಟಿಗೆ ಯೂಸ್ ಮಾಡಲ್ಲ ಇಲ್ಲಿ.
ಹಾಂ, ಯೂಸ್ ಮಾಡ್ತಾರೆ. ಹ್ಞೂ
ಇದು ಏನಂತಾರ, ಸವಾಚಾರ ಸಪ್ತಾಚಾರ ಅಂತ ಹಾಂ, ಇದಕ್ಕೇನು ಹಂಗಿರಲ್ಲನ್ರಿ?
ಏ ಇಲ್ಲ, ಇದು ಕೈಪೇಟಿ ಇರ್ತೈತಲ್ಲ, ಅದು ಕಾಲ್ಪೇಟಿ ಒಳಗೆ ಸವಾಚಾರ ಪೌಣೆಚಾರ ಹಿಂಗೆ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಬಾಕ್ಸ್ ಹಾರ್ಮೋನಿಯಂ ಅಂತಾರೆ.
ಹ್ಞೂ ಹ್ಞೂ ಆಯ್ತು.
ಹ್ಞೂ
ಇನ್ನು ಸ್ಪೆಷಲ್ ನಮ್ಮದು ದೊಡ್ಡ
ಇದು ಯಾರೋ ಹುಡುಗರು ಕಲಿಯೋರು ಬಂದಿರ್ತಾರಲ್ಲ ನಮ್ಮಲ್ಲಿ, ಫಸ್ಟ್ ಇದರ್ಲಿಂದೇ ಅವ್ರಿಗೆ ಸ್ಟಾರ್ಟಿಂಗ್ ಮಾಡು ಕೈಪೇಟಿಯಿಂದ, ಅಲ್ಲಿಂದ ಕಾಲ್ಪೇಟಿಗೆ ಅವ್ರಿಗೆ ಬಾರ್ಸಕ್ಕೆ ಕೊಡ್ತೇವೆ.
ಹ್ಞೂ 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 ಬರ್ರಿ, ಈಗ ಅದು ಒಂದು ಆ ಪೆಟ್ಟಿಗೆದೊಂದು ಹೇಳಿ ಬರ್ರಿ.
ಇವು ತಾಳ
ಹ್ಞೂ
ಜಾಸ್ತಿ ಅಂದ್ರೆ ಇವು ನಮ್ಮ ಕಡೆನೇ ಯೂಸ್ ಮಾಡ್ತಾರೆ ಇವು ತಾಳ.
ಹಾಂ
ಇವು ಇನ್ನೊಂದು ಕಡೆ ಸೈಡ್ ಏನು ಮಾಡ್ತಾರೆ, ಜಾಂಜ್ ಸಣ್ಣ ತಾಳ ಅವು ಜಾಂಜ್ ಧಾರವಾಡ ಸೈಡ ಈ ಕಡೆ ಕುಷ್ಟಗಿ, ಹಾಂ ಅವರು ಜಾಂಜ್ ಮಾಡ್ತಾರೆ.
ಹಾಂ ಧಾರವಾಡ ಸೈಡ್ ಭಜನಾ ಸುತ್ತ ಬರೀ ಅವೇ ಇಟ್ಕೊಂಡ್ ಕೂತಿರ್ತಾರ.
ಅವ್ರ ಸ ಅವ್ರ ಶೈಲಿ ಹಂಗೈತಿ.
ಹಾಂ
ಇವು ನಮ್ಮ ಕಡೆ ಗುಂಡದಾಳ ಅಂತಾರೆ. ಇವು ಉಕ್ಕಿನ ಇರ್ತಾವೆ, ಉಕ್ಕಿನ ತಾಳಗಳು.
ಹ್ಮ್
ಅವು ಉಕ್ಕಿನ ತಾಳಗಳನ್ನು ಈ ರೀತಿ ಒಮ್ಮೊಮ್ಮೆ ಪೆಟ್ಟು ತಿಂದು ಅಂದ್ರೆ ವೆಲ್ಡಿಂಗ್ ಬಂದ್ಬಿಡ್ತಾವೆ, ಸೀಳ್ ಬಿಡ್ತಾವೆ ಅವು ಜಾಸ್ತಿ ಯೂಸ್ ಆದವು ಅಂದ್ರೆ.
ಹ್ಮ್ ಹ್ಮ್ ಇದ್ರೊಳಗೆ ನಾವು ನಾದ ಚಲೋ ಬರ್ಬೇಕಂತ
ಹಾಂ, ನಾ ಚಲೋ ಇದ್ರೇ ಓಕೆ ಈ ರೀತಿ ಬರ್ತೈತಿ,
ಹ್ಮ್
ಇಲ್ಲಾಂದ್ರೆ ಒಂಥರ ಬೇಸರ ಬರ್ತೈತಿ. ಇದು ತಾಳ ಭಜನೆಗೆ ಮಾತ್ರ ತಾಳ, ದಮಡಿ, ಹಾರ್ಮೋನಿಯಂ ಬೇಕೇ ನಾವು.
ಹ್ಮ್ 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 ಬರ್ರಿ, ಇನ್ ಪೆಟ್ಟಿಗೆದು ಹೇಳ್ರಿ.
ಈ ಪೆಟ್ಟಿಗೆದು ಈ ಪೆಟ್ಟಿಗೆದಂತೂ ಬರ್ತೈತಿ.
ಹ್ಮ್ ಹ್ಮ್
ಇದು ಪೆಟ್ಟಿಗೆನೂ ಹೌದು, ನನ್ನ ತಾಯಿನೂ ಹೌದು ಇದು.
ಹ್ಮ್
ಹ್ಞೂ
ಪೆಟ್ಟಿಗೆ ಮ್ಯಾಲ ಸೋಮೇಶ್ವರ ಭಜನಾ ಮಂಡಳಿ.
ಹ್ಞೂ ಸರಿ.
ನಮ್ಮ ಸಾನು ನೋಡ್ರು ಎಲ್ಲದಕ್ಕೂ ಬಂದೇ ಬಿಡ್ತಾ ಆಡ. ಸೋಮೇಶ್ವರ ಭಜನಾ ಮಂಡಳಿ ಕುಂತಿದ್ದೊಂದಿಷ್ಟು ಬಾರಿಸ್ ತೋರ್ಸ್ರ.
ಹ್ಞೂ ಇದು ಬಾರಿಸೋದೈತಿ ನೋಡಿ ಇಲ್ಲ.
ಹ್ಮ್ ಯೂಶಲಿ ನೋಡಿರ್ತೀರಿ ಎಲ್ಲಾರು ವಿಡಿಯೋದಾಗ ಭಜನಾಕ್ ಇದನ್ನೇ ಇದು ಮಾಡಿರ್ತದ.
ಹ್ಞೂ ಇದನ್ನೇ ಯೂಸ್ ಮಾಡಿ ಬಾರ್ಸ್
ಸುಮ್ ಜಸ್ಟ್ ಇದು ಮಾಡ್ ಬಾರ್ಸ್ ತೋರ್ಸ್ರಿ ನೋಡ್. ನಮ್ ಸಾನು ಬಾರಿಸ್ತಾರ ನೋಡ. ಹಾ, ಬಾರ್ಸ್.
ಬಾರ್ಸ್. ಹ್ಞೂ
ಹ್ಮ್ ಇದ್ರ ಬರೇ ಇದು ಪೆಟ್ಟಿಗೆದೆ ಒಂದು ವಿಡಿಯೋ ಮಾಡ್ತೀವಿ, ನೆಕ್ಸ್ಟ್ ವಿಡಿಯೋ ನೋಡ್ರಿ, ಅದು ತಪ್ಪಿಸ್ಬೇಡ್ರಿ.
ಹ್ಞೂ ಇದನ್ನ ಪೆಟ್ಟಿಗೆ ಇದು ಮಾಡಿದೆವು. ಸರಿ, ಇದೆಷ್ಟು ಎಲ್ಲ ಹೊಸದು ಮಾಡಿಸಿದ್ವಿ ಪೆಟ್ಟಿಗೆ ಬಾಕ್ಸ್ ಅದು.
ಅದೇ ಇದ್ರದೇ ಒಂದು ಸ್ಪೆಷಲ್ ವಿಡಿಯೋ ಈಗ ನೆಕ್ಸ್ಟ್ ವಿಡಿಯೋದಾಗ ನೋಡ್ಬೋದು.
ಸರಿ.